ಅಂದ್ರೆ ಒಬ್ಬ ನೌಕರಿ ಎಷ್ಟು ಜನ ಇದ್ದಾರೆ, ಮೈಸೂರು ತಾಲೂಕಲ್ಲಿ ಎಷ್ಟು, ನರಸೀಪುರದಲ್ಲಿ ಎಷ್ಟು, ಗುಂಡ್ಲುಪೇಟೆಗೆ ಎಷ್ಟು, ಆಯಾ ತಾಲೂಕಿಂದ ಒಂದು ಎಷ್ಟೇ ಜನ, ಅಷ್ಟು ಡಾಟಾ ಸಿಗ್ಬೇಕು. ಅವರು ಬೇಸಿಕ್ ಪೇ ಏನು, DCRG ಎಷ್ಟಿತ್ತು, ಎಷ್ಟು ಕೊಡಬೇಕಿತ್ತು, ಎಷ್ಟು ಆಗಿದೆ, ಡಿಫರೆನ್ಸ್ ಎಷ್ಟು, ಹಾಗೆ ಕಮ್ಯುಟೇಷನ್ ಎಷ್ಟು. ಕಮ್ಯುಟೇಷನ್ is an advance, ಸಾಲ ಕೊಡ್ತಾರೆ ವಾಪಸ್ 8% ವಾಪಸ್ ಸರ್ಕಾರ ಕಟ್ಟಿಸ್ಕೊಳ್ತಾರೆ. ಎಷ್ಟಾಗುತ್ತೆ ಅಂತ ಒಂದು ಬೇಕದು ಸರ್ಕಾರಕ್ಕೆ ನಾವ್ ಹೇಳ್ಬೇಕಲ್ಲ. ಎಲ್ಲ ಸೇರಿ 1000 ಕೋಟಿ ಆಗುತ್ತೆ ಅನ್ನೋದು ಬದಲು ಅದೇ 300-400 ಕೋಟಿ ಇದೆ ಸರ್, ಇದು it's an advance, ಎಷ್ಟೊಂದು ಅಡ್ವಾನ್ಸ್ ಹಿಂಗ್ ಕೊಡೋದು ಹಿಂಗ್ ತಗೊಳ್ಳೋದು ಅಂತ ಹೇಳಲಿಕ್ಕೆ ಆಗುತ್ತೆ. ಫುಲ್ ಎನ್ಕ್ಯಾಶ್ಮೆಂಟ್ ಇಷ್ಟಷ್ಟೇ ಇರೋದು, ಇನ್ನೇನ್ ಬಹಳ ಏನಿಲ್ಲ. ಸೊ ಒಂದು ಅಡ್ವಾನ್ಸ್ ಎರಡು ಮಾತ್ರ ನೀವು ಕೊಡುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಕೇವಲ ಒಂದಿನಕ್ಕೆ ಈ ತರದ್ ಆಗೋದು ಅನ್ನೋದೆಲ್ಲ ಚರ್ಚೆಗಳಾಗಿದೆ. ಫಸ್ಟು ಆ ಡಾಟಾ ಕಲೆಕ್ಟ್ ಆಗ್ಬೇಕು ತಾಲೂಕಿಂದ ಜಿಲ್ಲೆಯಿಂದ. ನೀವೇನಿದ್ರೆ ನಾನು ಅದಕ್ಕೆ ಹೇಳಿದೆ, ಮೀಟಿಂಗ್ ಮಾಡೋದು ಕಡಿಮೆ ಮಾಡಿ, ಡಾಟಾ ಕಲೆಕ್ಟ್ ಮಾಡಿ ಅಂತ ಹೇಳಿದೆ. ನಿಮ್ಮ ಆಫೀಸಲ್ಲಿ ಇದೆ, ಡಾಟಾ ಕಲೆಕ್ಟ್ ಮಾಡಿ. ಸರ್ಕಾರ ಕೇಳಿದ್ರೆ ಡಾಟಾ ಕೇಳುತ್ತ, ಇವ್ರಿಗೆ ಇವ್ರಿಗೆ ಕೊಟ್ಬಿಟ್ರೆ ಒಂದ್ 10,000 ಕೋಟಿ ಬೇಕಪ್ಪ ಅಂತ ಹೇಳ್ಬಿಡ್ತಾರ ಅವರು. ಅದು 500 ಕೋಟಿ ಇರುತ್ತೆ, 9.5 ಜಾಸ್ತಿ ಹೇಳಿರ್ತಾರೆ, ಹೌದಲ್ಲ? ಸೊ ಸಹಜ ಅದು. ನಾವು ಆಕ್ಚುಲ್ ಆಗಿ ಎಷ್ಟು ಜನ ರಿಟೈರ್ಡ್ ಆದ್ರು ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ಇಲಾಖೆ ಯಾವುದು, ಸೊ ಅದಕ್ಕೊಂದು ಫಾರ್ಮೆಟ್ ಎಲ್ಲ ಹೇಳಿದ್ವಿ, ಒಂದು ಪ್ರೋಗ್ರಾಮ್ ಟೈಪ್ ಅಲ್ಲಿ ಮಾಡಿ ಸಾಫ್ಟ್ವೇರ್ ಮಾಡಿ ಮಾಡ್ಕೊಟ್ರೆ ಆ ಡೇಟಾ ನಮಗ್ ಸಿಕ್ತು ಅಂದ್ರೆ ನಾವು ಮುಂದಿನ ಹೆಜ್ಜೆ ಇರ್ಬೋದು ಆ ಡೇಟಾ ಇದ್ರೆ. ಯಾಕಂದ್ರೆ ಒಂದು ನ್ಯಾಯಾಂಗ ಕೋರ್ಟ್ ಇಶ್ಯೂನೆಲ್ಲ ಹೋದ್ರೆ ಸಕ್ಸಸ್ ಆಗೋದು ಬಹಳ ಕಡಿಮೆ, ಸರ್ಕಾರದ ಮನವೊಲಿಸೆ ನಾವು ಮಾಡ್ಬೇಕಾಗ್ತದೆ. ಸೊ ಅದಕ್ಕೆ ಭೈರಪ್ಪ ನಾವೇನ್ ಮಾತಾಡಿದ್ವಿ ಅಂದ್ರೆ ಒಂದು ಸಮ್ಮೇಳನ ಟೈಪ್ ಮುಂದಿನ ತಿಂಗಳು ಮಾಡೋ ಅಷ್ಟೊತ್ತಿಗೆ ಡಾಟಾ ಸಿಕ್ಕಿದ್ರೆ ಮುಖ್ಯಮಂತ್ರಿಗಳು ಅದೇ ಒಂದ್ ಸ್ವಲ್ಪ ದಿನ ಹೋಗ್ಲಿ, ಅವ್ರ ಮುಖ್ಯಮಂತ್ರಿಗಳನ್ನ ಕರೆಸಿ ನಿಮ್ಮನ್ನು ಕೂಡ ಸೇರಿಸಿ ಒಂದ್ ದೊಡ್ಡ ಒಂದು ಕಾರ್ಯಕ್ರಮ ಮಾಡೋಣ, ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಒಂದು ಮನವೊಲಿಸುವಂತ ಕೆಲಸ ಮಾಡ್ಬೇಕು ಅನ್ನುವಂತ ಒಂದು ಯೋಚನೆ ಆಗಿದೆ. ಆಲ್ರೆಡಿ ನಾವು ಯೋಚನೆ ಮಾಡಿದೀವಿ, ನಾನು ಅವ್ರ ಕೂಡ ಹೇಳಿದ್ದೀನಿ. ಸೊ CM ಸಾಹೇಬ್ರದ್ದು ಟೈಮ್ ಕೊಡ್ಸೋಣ, ಮತ್ತೆ ನೀವು ಕೂಡ ಕೇಳಿ ಟೈಮ್ ಕೊಡ್ಸೋಣ. ಮತ್ತೆ ಇವರೆಲ್ಲ ಒಂದ್ 10,000 ಜನ 17,000 ಜನ ಒಬ್ರು ಅಂತಾರೆ, 17 ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟ್ ಜನ. ಡೌಟ್ ಇದೆ, ಚೆಕ್ ಮಾಡಿ ಕರೆಕ್ಟ್ ಆಗಿ HRMS ಅಲ್ಲಿ ತಗೋಬೇಕಾದ್ರು ಕೊಟ್ಟಿಯಾರ ಎಷ್ಟ್ ಜನ? 17,000 ಜನ ಆ ತರದನ್ನ ಒಂದು ತಗೊಳ್ಬೇಕಾಗ್ತದೆ. ಸೊ ಅದ್ರ ಇದ್ರ ಮೇಲ್ಗಡೆ 17,000 ಜನ ಪ್ಲಸ್ ಓಲ್ಡ್ ರಿಟೈರ್ಡ್ಸ್ ಇದ್ದಾರೆ, ಎಲ್ಲರೂ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೊಂದು ಮೈಸೂರಲ್ಲೇ ಮಾಡ್ಬೋದು, ಯೋಚನೆ ಮಾಡೋಣ. CM sir ಮೈಸೂರಲ್ಲೇ ಒಂದು ಕಾರ್ಯಕ್ರಮ ಮಾಡೋಣ. ಸೊ ಈ ತರ ಭೈರಪ್ಪನವ್ರ ಜೊತೆ ಮಾತಾಡ್ಬೇಕಾಗತ್ತೆ. ಸೊ ಆ ನಿವೃತ್ತ ನೌಕರ ಸಂಘದ ಅಡಿನಲ್ಲೇ ನಮ್ಮ ಸಹಕಾರದೊಂದಿಗೆ ನಿಮ್ ಇದರಿಂದ ಮಾಡಿ ಪ್ರೆಷರ್ ಮಾಡುವಂತ ಕೆಲಸವನ್ನ ಫಸ್ಟ್ ಸ್ಟೇಜ್ ಅಲ್ಲಿ ಮಾಡ್ಬೇಕು. ಒಂದು ಡಾಟಾ ಕಲೆಕ್ಟ್ ಆಗ್ಬೇಕು, ಕಲೆಕ್ಟ್ ಆದ್ಮೇಲೆ ನಾವು ಸರ್ಕಾರ ಕೇಳಲಿಕ್ಕೆ ಆಗ್ತದೆ ಎಷ್ಟಾಗತ್ತೆ ಏನಾಗತ್ತೆ. ಅದಿಲ್ದಲೆ ಸುಮ್ನೆ ನಾವೇನೋ ಮಾತಾಡಿದ್ವಿ, ಈಗ ಹೇಳಿದ್ರು ಅವ್ರು 17,600 ಜನ ಬೇಸಿಕ್ ಏನು, ಆಕ್ಚುಯಲ್ DCRG ಅಂತ ತಗೊಳ್ಬೇಕಿತ್ತು, ಆಕ್ಚುಯಲ್ ಕಮ್ಯುಟೇಷನ್, ಆಕ್ಚುಯಲ್ ಎನ್ಕ್ಯಾಶ್ಮೆಂಟ್ ಏನು, what is the difference? Actual ಸಿಕ್ಬಿಟ್ರೆ ಈಗಿರೋ ಎಕ್ಸಿಸ್ಟಿಂಗ್ ಮೈನಸ್ ಮಾಡಿದ್ರೆ ಸಿಕ್ಬಿಡುತ್ತೆ ಬ್ಯಾಲೆನ್ಸ್. ಅಷ್ಟೇ ಸಿಂಪಲ್, ಏನದು ಬಹಳ ದೊಡ್ಡ ವಿಚಾರ ಅಲ್ಲ. ಸೊ ಒಂದ್ ಬೇಸಿಕ್ ಒಂದೇ ತರ ಇರ್ತದೆ, ಅದೇನ್ ವ್ಯತ್ಯಾಸ ಇರಲ್ಲ. ಕ್ವಾಲಿಫೈಯಿಂಗ್ ಸರ್ವಿಸ್ ಏನು ಅದೊಂದು ಕಾಲಮ್ ಬರುತ್ತೆ. ಇಷ್ಟು ಡಾಟಾವನ್ನ ನೀವು ಕಲೆಕ್ಟ್ ಮಾಡಿದ್ರೆ ಸೊ ಸರ್ಕಾರದ ಮುಂದೆ 800 ಆಗುತ್ತಾ 1000 ಕೇಳಲಿಕ್ಕೆ ಆಗ್ತದೆ, ಅಥವಾ ಅದರಲ್ಲಿ ಇನ್ನೆಷ್ಟು ಕಡಿಮೆ ಮಾಡ್ಬೋದು, ಅದು ಸರ್ಕಾರದ ವಿವೇಚನೆ ಬಿಟ್ಟಂತ ವಿಚಾರ. ಅಷ್ಟನ್ನು ನೀವು ಮಾಡ್ಬೇಕು ಅನ್ನೋ ವಿನಂತಿಯನ್ನು ನಾನು.
ನಾವು ಹೇಳಿದ್ದೇವೆ. ಅಷ್ಟು ಕೊಟ್ಟ ಮೇಲೆ ನೆಕ್ಸ್ಟ್ ಹೇಳಿದ್ನಲ್ಲ, ಒಂದ್ ಸಣ್ಣ ಕಾರ್ಯಕ್ರಮ, ಒತ್ತಡ, ಅವ್ರಿಗೊಂದು ಬುಕ್ಲೆಟ್ ಮಾಡಿ ಇಷ್ಟು ಕೊಟ್ಬಿಟ್ರೆ ಇಡೀ ರಾಜ್ಯದ್ದು ತಾಲೂಕು, ಜಿಲ್ಲೆ, ನೌಕರ ಇಲಾಖೆ, ಅವತ್ತಿನ ಏನು ಕ್ವಾಲಿಫೈಯಿಂಗ್ ಸರ್ವಿಸು, ಬೇಸಿಕ್, DCR ಈ ತರದೆಲ್ಲ ಮಾಡ್ಬೇಕು. ಕೆಲವು ಗೊತ್ತಿರುತ್ತೆ ಇಲಾಖೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಆಫೀಷಿಯಲ್ ಟೀಚರ್ಸ್ ಗೊತ್ತಿರಲ್ಲ, ಬೇರೆ ಇಲಾಖೆ ಗೊತ್ತಿರುತ್ತೆ, ಅವ್ರು ಗೈಡ್ ಮಾಡಿ ಪೆನ್ಷನ್ ಪೇಪರ್ಸ್ ಎಲ್ಲ ಮಾಡೋದು ಗೊತ್ತಿರುತ್ತೆ. ಸೊ ಅದನ್ನ ತಗೊಂಡು ಕೊಟ್ರೆ ನಾವು ಮುಂದಿನ ಸ್ಟೆಪ್ ಅನ್ನ ಇಡ್ಲಿಕ್ಕೆ ಆಗ್ತದೆ. ಅದು ಪ್ರಯತ್ನ. ನೀವು ನಾನು ಹೇಳಿದ್ದೀನಿ, ಬಹಳ ಮೀಟಿಂಗ್ ಮಾಡೋದು ಅದು ಏನೂ ಉಪಯೋಗ ಇಲ್ಲ ಸರ್. MLA ಮನವಿ ಕೊಟ್ಟೆ, ಯಾರಿಗಾನ ಕೊಡಿ, ಅದು ಅಧಿಕಾರಿಗಳು ಕೊಡಿ, ತೊಂದ್ರೆ ಇಲ್ಲ. ಅಲ್ಟಿಮೇಟ್ ಡಿಸಿಷನ್ ತಗೊಳ್ಳೋದು ಯಾರು? ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳಾರು ಇದೇ ಕ್ಷೇತ್ರದವರು. ಸೊ ಇಲ್ಲೇ ಮಾಡ್ಬೇಕಾ ಆ ತರದೆಲ್ಲ ನೀವೆಲ್ಲ ಸಂಖ್ಯೆ ಇದೆ. ಸೊ ಆ ತರದ್ದು ಮಾಡಿ ಮನವೊಲಿಸಿ ಪ್ರೆಷರ್ ಹಾಕಿ ಕೆಲಸವನ್ನು ಮಾಡಿಸ್ಕೊಳ್ಬೇಕಿದು. ಹಿಂದೆ ಕೂಡ ಕೋರ್ಟ್ ಹೋಗಿದ್ದ ಉದಾಹರಣೆಗಳು ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಏನಾಯ್ತು ಕೋರ್ಟ್ ಅಲ್ಲಿ ಎಲ್ಲ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಗೊತ್ತಿದೆ. ಸೊ ನಾನು ಸರ್ಕಾರವನ್ನ ಕನ್ವಿನ್ಸ್ ಮಾಡಿ ನನ್ ಕೆಲಸ ಮಾಡ್ಕೊಳ್ಬೇಕು ಅಂತ ವಿಷಯ. ಈಗ ಷಡಕ್ಷರಿ ಹೋರಾಟಕ್ಕೆ ಹೋಗ್ಬಿಟ್ಟಿದ್ರೆ ಇನ್ನೂ ಜಾಸ್ತಿ ಆಗ್ತದೆ. ನಾನು ಹೋರಾಟ ಹೋಗೋದು ದೊಡ್ಡದಲ್ಲ, ಹೋರಾಟ ಇಲ್ಲದೆ ಮಾಡಿಸ್ಕೊಳ್ಳೋದು ಬುದ್ಧಿವಂತಿಕೆ. ಸೊ ಹೇಳ್ತಾರೆ ಕೆಲವರು, ಇನ್ನೊಂದು 20% ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಾರೆ. ಇದೆಲ್ಲ ಮಾತಾಡ್ತಾರೆ ಸಹಜ. ಇವತ್ತು ಬೇಡ, ಚರ್ಚೆ ಮಾಡ್ಲಿಕ್ಕೆ ಬರಲ್ಲ. ತೃಪ್ತಿ ಇದೆ, ಸಮಾಧಾನ ಇದೆ, ಸಂತೃಪ್ತಿ ಇದೆಯಾ? ಮುಂದೆ ಸೆಂಟ್ರಲ್ ಪೇ ಕಮಿಷನ್ ಇದೆ, ಅವೆಲ್ಲ ಇದೆ. ಮತ್ತೆ ಇನ್ನೊಂದು ವರ್ಷ 7 ತಿಂಗಳು ನಮ್ಮ ಹೋರಾಟಗಳು ಇದಾವೆ. ಎಲ್ಲ ಮುಂದೆ ಹೆಜ್ಜೆಗಳು ಇಡೋಣ, ಅವು ನಿಮ್ ಸಂಬಳನೂ ಜಾಸ್ತಿ ಆಗ್ತದೆ. ಬಟ್ ಓವರ್ ಆಲ್ your effort.